ಲೇಕಮ್ಮ, ಇನ್ಯಾಕಿಲ್ಲೇ ನಮ್ಮ ಮನೆಗೆ ನಾವು ಹೋಗೋದು ನಡೀರೆ, ಅದೇನೋ ಪೂಜೆಗೆಲ್ಲ ಮಾಡಿಸ್ಬಿಟ್ಟು.
ಅಯ್ಯೋ ಹೋಗ ನಡಿ ನೀನೇ. ಪೂಜೆಗೆ ಏನೇನು ಬೇಕು, ಯಾವ ಪೂಜೆ ಅಂತ ಕೇಳ್ಕೊಂಬ ಅಂತ ಹೇಳ್ತಾನೆ ಇದ್ದೀನಲ್ಲ, ನೀನೇ ಓದ್ತಾ ಇಲ್ಲ. ಅಪ್ಪ ಅಮ್ಮ, ನಾನು ನಿಮ್ಗೊಂದು ಮಾತು ಹೇಳ್ಬೇಕು ಅಂತ ಅನ್ಕೊಂಡಿದ್ನೆ.
ಏನಪ್ಪ, ಏನು ಹೇಳುವ?
ಆ ಮನೆ ಚಿಕ್ಕಪ್ಪನವ್ರಿಗೆ ಬಿಟ್ಕೊಟ್ಬಿಡಪ್ಪ. ನಾವು ಯಾವುದಾದ್ರೂ ಬೇರೆ ಮನೆ ನೋಡ್ಕೊಳ್ಳೋಣ, ಇಲ್ಲ ಹೊಸ್ದಾದ್ರೂ ಕಟ್ಟಿಸ್ಕೊಳ್ಳೋಣ, ಇಲ್ಲಾಂದ್ರೆ ಕಟ್ಟಿರೋ ಮನೆನ ಯಾವ್ದನ ಊರಾಗ ಕೊಡಂಗಿದ್ರೆ ನೋಡಪ್ಪ. ನಮ್ಗೆ ಆ ಮನೆ ಬೇಡ. ಅಲ್ಲೇ ದೊಡ್ಡವರೆಲ್ಲ ಬಾಳಿ ಬದುಕಿರೋ ಮನೆ, ಆ ಮನೆಗ ನಿಮ್ಮ ಅಪ್ಪನಿರ್ಬೇಕು ಮನೆಗೆ ದೊಡ್ಡವನು. ಮನೆ ಬೇಡ ಅಂತಂದ್ರೆ ಹೆಂಗೋ ರಘು? ಏನೋ ಆ ಮನೆಗೆ ಹೋಗಕ್ಕೆ ಇಷ್ಟ ಇಲ್ಲಮ್ಮ ನಂಗೆ. ಬೇಡ, ನಾವು ಆ ಮನೆಗೆ ಹೋಗೋದು ಬೇಡಮ್ಮ, ಬೇರೆ ಯಾವುದಾದ್ರೂ ಮನೆ ತಗೊಳ್ಳೋಣ. ನಂಗೆ ಯಾಕೋ ಆ ಮನೆ ಸರಿ ಹೋಗ್ತಾ ಇಲ್ಲಮ್ಮ. ಇವಾಗ ಹೆಂಗೂ ದುಡ್ಡು ಐತಲ್ಲ, ನಂದು ಸಂಬಳ ಬರ್ತಾ ಐತೈತೆ. ಇಲ್ಲ ಹೊಸ್ದಾಗಿ ಮನೆ ಕಟ್ಸೋದು, ಯಾವ್ದನ ಕಟ್ಟಿರೋದು ತಗೊಳೋದು ನೋಡೋಣಮ್ಮ.
ಹ್ಞೂ ಸರಿ ಬಿಡಪ್ಪ, ನಮಗೇನು ಇವತ್ತಿತ್ತೀರಿ ನಾಳೆ ಓದ್ತೀರಿ, ನೀವು ಬದುಕಿ ಬಾಳ್ಬೇಕಾಗಿರೋ ನಿಮಗೆ ಆ ಮನೆ ಬೇಡ ಅಂದಮೇಲೆ ನಮ್ಗೇನಾಯ್ತು ಕೆಲಸ? ಹಂಗೆ ಆಯ್ತು ಬಿಡು. ಪಂಡಿತ್ರ ಮನೆ ಪಕ್ಕದಾಗ ಅದ್ಯಾವುದೋ ಒಂದು ಮನೆ ಅದೇ ಕೊಡ್ತಾರೆ ಅಂತ ಇದ್ರು, ನೋಡೋಣ ಕೇಳ್ತೀನಿ ಒಂದು ಮಾತು.
ಕೇಳಪ್ಪ, ತಗೊಳ್ಳೋಣ.
ಹ್ಞೂ ಸರಪ್ಪ.
ಲಪ್ಪ.
ಹೋಗಮ್ಮ, ಹೋಗು. ನೀನು ಒಳಕ್ಕೆ ಹೋಗೋವರೆಗೂ ನಾನು ಇಲ್ಲೇ ಇರ್ತೀನಿ, ಹೋಗು ಹೋಗು ಒಳಕ. ದಿಗಿಲು ಬೀಳ್ಕೊಡ್ದು ಹೋಗಮ್ಮ, ಅವ್ರೇನು ಅಂಥವ್ರಲ್ಲ. ಹೋಗು ಹೋಗು ಅಂತ ಹೇಳಿದ್ನಲ್ಲ, ಧೈರ್ಯವಾಗಿ ಹೋಗುವ.
ಕಾಮತಮ್ಮ, ಕಾಮತಮ್ಮ. ಓ ಸರಸ್ವತಿ, ಬಾರೆ ಬಾ, ಒಳಗ್ ಬಾ. ಸರಸ್ವತಿ ಬಂದ? ಬಾ ಬಾ, ಯಾಕಲ್ಲೇ ನಿಂತ್ಕೊಂಡಿದ್ಯಾ? ಬಾ ಒಳಗಡೆಗ. ಏ ಬಾರೆ, ಇವಳೊಬ್ಳು ಅದೇ ಅಲ್ಲೇ ನಿಂತ್ಕೊಂಡವಳೆ, ಏನೋ ಯಾರನ್ನೋ ಕೊಲೆ ಮಾಡ್ಬಿಟ್ಟು ಬಂದಂಗೆ. ಬಾ ಒಳಗ್ ಬಾ.
ಸರಸ್ವತಮ್ಮ, ಓ ಹೆಂಗೋ ಸಮಾಧಾನ ಮಾಡ್ಕೊಂಡು ಬಂದೇನಮ್ಮ, ಕೂತ್ಕ. ಏಯ್ ಕಮ್ಮ, ಏನು ಮಾಡ್ಕೊಡು ಸರಸ್ವತಿಕ? ಏನು ತಿಂತೀಯಮ್ಮ?
ಊಟ ತಿನ್ನೋದು ಬಂದಿದ್ದೀನಿ ನಾನು.
ಇನ್ನೂ ಏನೇನು ಮಾಡ್ಕೊಡ್ತಾಳೆ. ಏಯ್ ಕಮ್ಮ, ಸಾಯಂಕಾಲಕ್ಕ ಹೆಸರು ಬೇಳೆ ಶಾವಿಗೆ ಹಾಕಿ ಪಾಯಸ ಮಾಡೆ. ದ್ರಾಕ್ಷಿ ಗೋಡಂಬಿ ಜಾಸ್ತಿ ಹಾಕು ತಂದಿದ್ದೀನಿ ನೋಡು, ಜಾಸ್ತಿ ಹಾಕಿ ಪಾಯಸ ಮಾಡು.
ಶಾನ್ಭೋಗ್ರೆ.
ಏನಮ್ಮ ಜಯಮ್ಮ, ಗಂಟು ಮುಟ್ಟೆ ಇನ್ನೂ ಕಟ್ಕೊಂಡಿಲ್ಲೇನಮ್ಮ?
ಏನ್ ಶಾನ್ಭೋಗ್ರೆ ಗಂಟು ಮುಟ್ಟೆ ಕಟ್ಕೊಳೋದು?
ಅದೇನೋ ಬಂದಿದ್ದಲ್ಲಮ್ಮ ನಿನ್ನ ಮಗಳು, ಅದೇನೋ ಹೆಚ್ಚು ಕಮ್ಮಿ ಆಗದೆ ಅಂತಂದ್ಬಿಟ್ಟು.
ಅಯ್ಯೋ ಅವಳು ಅಟ್ಟುದ್ದೋಗ, ಅವಳಿಗೆ ಹುಚ್ಚಿದ್ದು ಬಿಟ್ಟದೆ ಹೇಳಿ ಚಿಕ್ಕನ್ ಮುಂಡೆ ಅವಳು. ಏನೋ ಪಿತ್ತ ಜಾಸ್ತಿ ಆಗಿ ವಾಂತಿಗೆ ಮಾಡ್ಕೊಂಡ್ರೆ ಅದಕ್ಕೆ ನಾನೇ ನಮ್ಮ ಅಮ್ಮನ ಬಸ್ರಿ ನಮ್ಮ ಅಮ್ಮನ ಬಸ್ರಿ ಅಂತ ಊರೆಲ್ಲ ಹೇಳ್ಕೊಂಬಂತವಳೆ ಅವಳೊಬ್ಳು.
ಓ ಹೌದಾ? ಏನೋ ನಂಗೆ ಕೂಡ ಅಂದ್ಲಮ್ಮ, ಅದಕ್ಕೆ ನಾನು ಹೇಳಿದ್ದೆ ನಿಮ್ಮ ಅಮ್ಮನ ನಮ್ಮ ಮನೆಗೆ ಕಳಿಸ್ಬಿಡಮ್ಮ, ನಾವೇ ಸಾಕಂತೀರಿ ಅಂತ.
ಅಯ್ಯೋ ಅವಳು ಕತೆ ಕಟ್ಕೊಳ್ರಿ. ನಾನೇ ನಿಮ್ಮ ಮನೆ ಹತ್ರಕ್ಕೆ ಬರೋಣ ಅನ್ಕೊಂಡಿದ್ನಿ, ಅದೇ ಒಂದು ಗೊಡ್ಡೋಗ ಅದೇ ಕಟ್ಕೊಳ್ಳೋಣ ಅಂತ ಶಾನ್ಭೋಗ್ರೆ. ಹೆಂಗು ನಿಮ್ಮ ಜಮೀನ್ ಪಕ್ಕದಾಗಲ್ಲ ನಮ್ಮ ಜಮೀನ್ ಇರೋದು, ಒಂದಷ್ಟಕ್ಲ ಜಾಕಡ್ಡಿ ಹಾಕೋಣ ಅಂತ, ನೀರೇನ ಒಂದಷ್ಟು ಕೊಡ್ತೀರೇನೋ ಅಂತ.
ಅಯ್ಯೋ ಜಾಳಕಡ್ಡಿಗೆ ದಿನ ನೀರು ಹರಿಸ್ಬೇಕೇನಮ್ಮ? ವಾರಕ್ಕೂ 15 ದಿವ್ಸಕ್ಕೂ ಆಯ್ತು ಹಾಕೋಗಮ್ಮ, ನಾನು ದೊಡ್ಡವನ್ ಕೇಳ್ತೀನಿ, ಬಿಟ್ಕೊಡ್ತಾನೆ ನೀರು.
ಪುಣ್ಯಾತ್ಮ, ನಾವೆಷ್ಟೇ ತಪ್ಪು ಮಾಡಿದ್ರು ಹೊಟ್ಟೆಗೆ ಹಾಕಂತಾರೆ. ಇಂಥವ್ರು ಒಬ್ರು ಇದ್ಬಿಟ್ರೆ ಆ ಊರ್ಕ ಜನ ಎಲ್ಲ ಒಳ್ಳೆ ಬುದ್ಧಿ ಕಲಿತಾರೆ. ಪುಣ್ಯಾತ್ಮ 100 ವರ್ಷ ಚೆನ್ನಾಗಿರಪ್ಪ. ಮಾವ್ ಅಮ್ಮ, ಅಯ್ಯ ನೀನ್ ಮಾತು ಮುಚ್ಚೋಗ. ಏನೇ ಏನೋ ಇದು ನೋಡಮ್ಮ, ಚಿಕ್ಕೋನ ಹೆಂಗೋಯ್ದವ್ ನನ್ನ.
ಒಯ್ಯೋ ಬದ್ಲು ಸಾಯ್ಸನ ಹಾಕಿದ್ರೆ ನನ್ನ ನೆಮ್ಮದಿಗೆ ಇರೋನಲ್ಲೇ. ಇನ್ನು ಅಟ್ಟು ಜೋಗ ಒಬ್ರು ಬಿಡದೆ ಊರೆಲ್ಲ ಸಾರ್ಕೊಂಬಂದಿದ್ಯಲ್ಲ ನಮ್ಮ ಅಮ್ಮನ ಬಸ್ರಿ ಬಸ್ರಿ ಅಂತ. ನಿನ್ ಬಾಯ್ಕ್ ಮಣ್ಣಾಕ ನಿನ್ ಮಗಳಾಗೆ ನಿನ್ ಮಕ್ ಮುಚ್ಚಿಸ್ಕೊಂಡು ಹೋಗಮ್ಮ ಹೋಗು, ಯಾತರ ನಾಶ ಹೋಗ್ಬಿಡತ್ತ ಕಳ್ದು. ನಾನು ಇವಾಗ ಹೋಗಿ ಚಿಕ್ಕೊಂಡ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ನೋಡು. ಯಾಕೆ ಹೋಗ್ಬೇಕಾಗಿತ್ತು ನನ್ನ? ಹಾ, ಆ ಕೃಷ್ಣಪ್ಪನ ನಿನ್ನ ಬಸ್ರಿ ಮಾಡಿಕೋನೆ ಹೋಗಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸರು ಒದ್ದು ಹೇಳ್ಕೊಂಡು ಹೋಗ್ತಾರೆ. ಹಂಗ ಮಾಡೆ, ಹಂಗ ಮಾಡು. ಅವತ್ ನಾವು ಒಡವೆ ಕಳ್ತನ ಮಾಡ್ಕೊಂಡು ಹೋಗಿದ್ರಲ್ಲ, ಅವರು ಅದನ್ನ ಕಂಪ್ಲೇಂಟ್ ಕೊಡ್ತಾರೆ, ಪೊಲೀಸರು ಒಳಕಾಕಿ ರುಬ್ಲಿ ನನ್ನ ನಿನ್ನ ಇಬ್ರು. ಹೌದೇನಮ್ಮ, ಹಿಂಗೆಲ್ಲ ಮಾಡ್ತಾರಾ? ಇಲ್ಲ ಬಿಟ್ಟು ಬಿಡ್ತಾರ ನಿನ್ನ. ನಡಿಯಲ್ಲ ನಡಿಯ, ಒಳಕ್ ನಡಿಗೆ. ಈ ಕಾಮಾಕ್ಷಮ್ಮನ ಅದೇನ್ ಮಾಡ್ತಾ ಇದ್ದಾಳೋ ಏನೋ. ಅವಳು ರೇಣುಕಿ ಮಗಳೂನು ಏ ಅಮ್ಮನ ಮಗನು ಮದುವೆ ಆತಾರಂತೆ. ತಡಿ ಹೇಳೋಣ ಕಾಮಾಕ್ಷಮ್ಮನ್ಕ. ಮಾವು ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ, ಏನೇ ಸುನಂದಿ, ನಿಮ್ಮ ಅಮ್ಮನ ಕೆರೆಗೆ ಗಿರಿಗೆ ಮಾಡಿಸ್ಬೇಕೇನೆ? ಮಕ್ಳು ಇವಳೆಂತ ಮಾತಂತ ನೋಡು, ಬಲ್ ಬಿತ್ರಿ. ಮಾವು ಬಾಮ ಮೋ, ಇಲ್ಲೇನು ಕೇಳೋ ಮಾತಾಡ್ತೀನಿ. ಏನೇ ಇದ್ಯಾಕೆ ಮೂತಿ ಮಕ ಎಲ್ಲ ಹೊಡ್ಕೊಂಡಿದ್ಯಾ, ಏನೈತೆ? ಅಯ್ಯೋ ಮನೆಗೆ ಹೋಗ್ತಾ ಇದ್ನೆ, ಜಾರ್ ಬಿದ್ದೋದ್ ಹೇಳು, ಏನೂ ಆಗಿಲ್ಲ. ಅದೇ ಜ್ಞಾನ ಇಲ್ಲೇನೋ, ಜ್ಞಾನ ಇಲ್ಲ ಎತ್ತಿಕೊಂಡಿದ್ದೆ ಓಡಾಡೋವಾಗ ಎತ್ತ ಇಟ್ಕೊಂಡಿದ್ನೇನೆ. ನಿನ್ ಮಗನು ಆಗ ರೇಣುಕಮ್ಮನ ಮೊಮ್ಮಗಳು ಮದ್ವೆ ಆತಾರಂತಮ್ಮ. ಅಯ್ಯೋ ನೀನ್ ಪಾಸ್ಕಿಲ್ಲ, ಏನನ್ಕ ಬರ್ಬಾರ್ದು ಬಂದಿರೋದು? ಆ ನನ್ನ ಮಗನ ಮದ್ವೆ ಆಗಿ ನಾನು ಯಾವ ಒಂದ್ ತಿಂಗಳಾಗುಲ್ಲ, ಅವಾಗ ಇನ್ನೊಂದು ಮದ್ವೆ ಅಂತ ಇದೆಯಾ? ನನ್ಕಂತ ಹೇಳಿದ್ವ ಅವಳೇ ಹೇಳಿದ್ದು ರೇಣುಕಮ್ಮನ ಮೊಮ್ಮಗಳು ನೆನ್ನೆ ಇಲ್ಲ ಇಬ್ರು ನಪಿಸ್ಕೊಡ್ತಾ ಇದ್ರು. ಏನೇ ಅಂತಂದ್ರೆ ನಾನು ಆ ಹುಡುಗನು ಮದ್ವೆ ಆಗ್ತೀನಿ ಅಂತ ಹೇಳಿದ್ಲು. ನನ್ಕೆಂತ ಹೇಳಿದ್ವ? ರೇಣುಕಮ್ಮನ್ ಸೀರೆ ಉದುರಿಸ್ಬಿಡ್ತೀನಿ ಅಷ್ಟೇ, ಇನ್ನ ನಮ್ ಸಂಸಾರ ಸುದ್ದಿಗೆ ಬಂದ್ರೆ ಓಹೋ ಮೈ ಮೇಲೆ ಸೀರೆ ಕೊಟ್ಟು ಉದುರಿಸ್ಬಿಡ್ತೀನಿ. ಏನ್ ಅನ್ಕೊಂಡವಳ ಅವಳು? ಏನ್ ಅನ್ಕೊಂಡವಳೆ? ಏನೋ ನಿನ್ ಮೈದ್ನು ನಿಮ್ಮ ಯಜಮಾನ್ಕಿದ್ದಂಗೆ ಹೆಂಗ್ಸ್ರು ಚಾಪ್ಲ ಅದೇನೋ ನಿನ್ ಮಗನ್ ಪುನಃ. ಯಾರು ಕೇಳಿದ್ವ? ನನ್ನ ಮುಂದೆ ಅಂದಿದ್ದಕ್ಕೆ ಬದುಕೊಂಡಿದ್ಯಾ ಈ ಮಾತು? ನನ್ನ ಮಗನ್ ಮುಂದೆ ಏನೋ ಅಂದಿದ್ರೆ ಇವಾಗ ಒಂದು ಕಣ್ಣು ಹೋಗೋದು ಇನ್ನೊಂದು ಕಣ್ಣು ಕಳ್ಸಿಬಿಟ್ಟಿರೋನು. ಯಾವಾಗೆಲ್ಲ ಹೋಗಿ ಉದ್ಯೋಗ ನೋಡೋಕೆ ಏನನ. ಓಹೋ ಏನೋ ಎದ್ರ ಬದ್ರ ಮನೆಯಾಗಿರೋರು ಹೇಳ್ಬೇಕು ಅನ್ಸ್ತು, ಹೇಳಿದೀನಿ, ಅದ್ರ ಮೇಲೆ ನಿನ್ನ ಇಷ್ಟ, ಏನನ ಮಾಡ್ಕೊ. ಓಹೋ ಮೊಮ್ಮಗಳನ್ನ ಹಚ್ಚು ಬಿಟ್ಟವಳೇನು? ಹಾ ರೇಣುಕೆ, ನನ್ನ ಬುದ್ಧಿ ಇನ್ನ ತಿಳಿದು ಗಾಚರನೇ ಬಿಡ್ಸ್ಬಿಡ್ತೀನಿ ನಿಂಕ.
ಇನ್ಯಾಕ ಮಲ್ಕೋ ಹೋಗ್ರಿ, ಆ ಸಾಲದ ಟೈಮು. ಹಾಂ ಹೋಗಮ್ಮ ಸರಸ್ವತಮ್ಮ.
ಸರಸ್ವತಿ, ನನ್ನ ಜೊತೆಗಿಲ್ಲ ಅಂದಿದ್ದೆ ನಿಂಗೇನು ಬೇಜಾರಾಗಿಲ್ಲ ತಾನೆ?
ಬೇಡ ನಂತೇನ್ ಬೇಡ ಇಲ್ಲಪ್ಪ, ಆರಾಮಾಗಿ ನಿದ್ದೆ ಮಾರ ನಾನು ನಮ್ಮ ಮನೆಗ ನಿದ್ದೆ ಚೆನ್ನಾಗಿ ಬರ್ತದಂತ. ಇಲ್ಲಿ ದಿನ ನೀನು ಮಾತಾಡ್ತಾ ಇರ್ತೀಯ ಮಾತಾಡ್ತಾ ಇರ್ತೀಯ, ಅದಕ್ಕೆ ನಿದ್ದೆನೇ ಬರಲ್ಲ. ನಮ್ಮ ಲಮ್ನ ಮನೆಗೆ ಯಾರು ಮಾತಾಡ್ತಾಳ ನನ್ನ ನಿದ್ದೆ ಮಾರೋದು. ನೀನು ಯಾವಾಗ ನೋಡು ಪಿತ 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 ಅಂತ ಇರ್ತೀಯ. ಯಾಕಂದ್ರೆ ಪಿತ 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 ಅನ್ನೋದು ನೀನು?
ಅಯ್ಯೋ ಏನು ಹೇಳೋದು ಗೊತ್ತಾತೇನೆ. ಸರಿ ಬಾ ಹೋಗೋಣ, ಮಲ್ಕೊಳ್ಳೋಣ ಬಾ.
ಇಲ್ಲ ಪಚಂತೀನಿ ನಾನು. ನೀನು ನೀನು ನನ್ನ ಮಗ ಮಗ ಹೋಗಿ, ನೀನು ದಿನ ಮಗಂತಿಲ್ಲ ಅಲ್ಲೇ ಮಗ ಹೋಗುವ, ನಾನು ಇಲ್ಲ ಪಚಂತೀನಿ.
ಅಯ್ಯೋ ಒಬ್ಳೆ ಯಾಕೆ ಸರಸ್ವತಿ, ಬಾ ಮಲ್ಕೊಳ್ಳೋಣ ಬಾ.
ನಮ್ಮ ಬೇಡ ಓ ಲೇ, ಏನ್ ಆಟ ನಿಂಕ? ಓ
ಇವಾಗ ನಮ್ಮ ಅಮ್ಮನ ಹೇಳಿಲ್ಲ, ಏನ್ ಹೇಳಿದ್ ನಮ್ಮ ಅಮ್ಮನ?
ನಿಮ್ಮ ಅಮ್ಮನ ಏನ್ ಹೇಳ ನಂತಂದತ್ತ? ನಮ್ಮ ಅಪ್ಪನ ಹೇಳೋನೆ ಈ ತಿವೆತ್ತಣನು ಈ ತಿವಾಗ ಬಿತ್ತಿಡೋದು ಅಂತ. ಯಾರು ಏನೇ ಹೇಳರು ಈ ತಿವೆತ್ತಣೋದು ಈ ತಿವಾಗ ಬಿತ್ತಿರೋದು. ನಂತೇನ್ ಗೊತ್ತಿಲ್ಲ, ನನ್ನ ಮಗ ಮಗ ಹೋಗು.
ಬರಲ್ಲ ಇವಾಗ ನೀನು?
ಬರಲ್ಲ ಅಂತ ಹೇಳಿಲ್ಲ ನನ್ನಿಂದ. ಓಡಲ್ಲ ಓಡ ಮಕ್ಕೋಗ ನೀನು ಹೋದೆ.
ಒಬ್ಳೆ ಮಲ್ಕೋಬೇಡ ಬಾ ಸರಸ್ವತಿ, ಭಯ ಪಡ್ತೀಯಾ?
ಬಡನ ನಂಗ ಬಡನಿಲ್ಲ ಯಾವ್ದಿಲ್ಲ, ಓದು ಮಗ ಓದ್ನಿ ನೋಡಿ.
ಸರಿ ಬಿಡು, ಒಂದತ್ನಾಗ ರಘು ಅಂತ ಕೂಗ, ಅವಾಗ ನಿಂಗೆ ಐತೆ.
ಅಯ್ಯೋ ತಾಪ ಯಾಕ ಮಾಡಕಲ್ಲ ಹೋಯ್ಕೋ. ಓ ನನ್ನ ಎದಾಗ ಮಕ್ಕಂತೀನಿ.
ರಘು ಏನ್ ಮನೆ ತಕೊಂಬಕಂತವನೆ?
ಅಯ್ಯೋ ಅವನ ಆಲೋಚನೆ ಮಾಡೋದು ಕರೆಕ್ಟಾಗಿ ಐತೆ ಕದ್ರಿ. ಆ ಮನೆ ಅಂತ ಅವನಿಗೆ ರಾಜನ್ಗೆ ಇಟ್ಕೊಂಡು ನಾವು ಯಾವ್ದನ ಬೇರೆ ಮನೆ ತಗೊಳ್ಳೋಣ, ಏನಕ್ಕೆ ಮನೆ ಬೇಡ.
ಯಾವ್ದದ ಅಂತ ಮನೆ ಇವ್ರಾಗ?
ನೋಡೋಣ ಇರು, ನಾನು ಹೇಳಿಲ್ಲ ಪಂಡಿತರ ಮನೆ ಪಕ್ಕದಾಗ ಅದೇ ಅಂತ, ನೋಡೋಣ ಇರು.
ಇವತ್ತು ನಮ್ಮ ಸರಸ್ವತಿ ಎದ್ದು ಬಿದ್ದು ಓಡಬೇಕು, ಅವ್ನ ರಘು ಪಕ್ಕದಾಗ ಮಲ್ಕೊಬೇಕು, ಹಂಗೆ ಮಾಡ್ತೀನಿ ನೋಡಿ ಇವತ್ತು ಉಳ್ಕ.
ನಗು ತತಳಿ ಬೇಡ ತಡಿಡೇನು ನಗು. ತೋ ಅಯ್ಯೋ ಇದೇನ ಮಕತ್ರ ತೈತದೆ ತೈತದೆ ಮುತ್ತದಳ ತೈತದೆ ತಡಿತದೆ.
ಸರಸ್ವತಿ, ಊಟ ಮಾಡ್ದಾ?
ಆ ಮಾಡಿದೀನಿ ಊಟ. ನಗು.
ಸರಸ್ವತಿ, ಒಂದ್ಸರಿ ಕಣ್ಬಿಟ್ಟು ನೋಡು.
ಆ ನಗು, ದೆವ್ವ ಬಂದಿತ್ತು, ದೆವ್ವ ಬಂದಿತ್ತು. ನಗು ಬಿಡಿ ನಮ್ಮ, ದೆವ್ವ ಬಂದಿತ್ತು, ದೆವ್ವ ಬಂದಿತ್ತು.
ಏನ್ ಸರಸ್ವತಿ? ಲೇ, ಯಾಕೆ ಏನಾಯ್ತು?
ಕಾಮತಮ್ಮ, ದೆವ್ವ ಬಂದಿತ್ತು, ದೆವ್ವ ಬಂದಿತ್ತು, ನೂರ್ ನೂರಲ್ಲ ಆತದೆ.
ದೆವ್ವ? ದೆವ್ವನೂ ಇಲ್ಲ, ಪೀಡನೂ ಇಲ್ಲ, ಪಿಶಾಚಿನೂ ಇಲ್ಲ. ಇದ್ಯಾಕೆ ಹಿಂಗ್ ಬಡ್ಕಂತ ಇದೀಯಾ?
ನಗು, ದೆವ್ವ ಬಂದಿತ್ತು, ಬಿಳಿ ಬಟ್ಟೆ ಹಾಕೊಂಡಿತ್ತು, ಬಂದಿತ್ತು ದೆವ್ವ.
ಓ, ಇನ್ ದೆವ್ಗಳು ಬಿಳಿ ಬಟ್ಟೆಗೆ ಹಾಕೊಳೋದು ಕೆಂಪು ಬಟ್ಟೆಗೆ ಹಾಕಂತಾರ? ಒಬ್ಳೆ ಇಲ್ಲಿ ಮಲ್ಕೊಂಡ್ರೆ ಇನ್ನ ದೆವ್ಗಳು ಬಂದು ಎತ್ಕೊಳತ್ತವೆ, ನಂಗೇನಾಗ್ಬೇಕು? ನಡಿಯರಗು, ನಾವು ಹೋಗೋಣ.
ನಗು, ನಿದ್ದೋಗಿ ದೆವ್ವ ಬಂದಿತ್ತು ನಗು.
ನೀನ್ ಇಲ್ಲೇ ಮಲ್ಕೊಂಡಿದ್ರೆ ದೆವ್ವ ಬರೋದಂತೂ ಗ್ಯಾರಂಟಿ.
ನಾನು ಇನ್ನೇ ಮಕ್ಕಳು ತಾಡಿ ಇಲ್ಲ, ಅದಕ್ಕೆ ಇಲ್ಲೇ ಮಕ್ಕಳಿದ್ದೀನಿ.
ಬಾ, ನನ್ ಜೊತೆ ರೂಮಾಗ ಮಲ್ಕೋ ಬಾ. ದೆವ್ವನೂ ಬರಲ್ಲ, ಪಿಚಾಚಿನೂ ಬರಲ್ಲ.
ಅದಾ?
ಬಾ, ಅದಕ್ಕೆ ನಾವು ರೂಮಲ್ಲಿ ಮಲ್ಕೊಳ್ಳೋಣ ಬಾ.
ನಮಗೆ ಮಕ್ಕಳ ನರಿ ಇಲ್ಲಿ ಮಕ್ಕಳ ದೆವ್ವ ತಿರ್ಗ ಬಂದ್ಬಿಟ್ಟದಲ್ಲ.
ಜಾಣವರಿ, ನನ್ನ ಮಗುಗೆ ಎಲ್ಲ ಗೊತ್ತಾಗೈತೆ. ಬಮ್ಮ ಹೋಗೋಣ ಬಮ್ಮ. ಅಮ್ಮ, ಹೊಟ್ಟೆ ನೋವು, ಹೊಟ್ಟೆ ನೋವು. ಅತ್ತೆ ಅತ್ತೆ ಅತ್ತೆ, ಹೊಟ್ಟೆ ನೋಯ್ತೈತತ್ತೆ. ಸಾವಿತ್ರಿ ಸಾವಿತ್ರಿ ಸಾವಿತ್ರಿ. ಯಾಕಕ್ಕ ಸರೋಜಕ್ಕ? ಸಾವಿತ್ರಿ, ಹೊಟ್ಟೆ ನೋವು ಇರೋಕ್ಕಾಗ್ತಾ ಇಲ್ಲ ಸಾವಿತ್ರಿ. ಸಾವಿತ್ರಿ, ಅತ್ತೆನೇ ಬಿಡ್ಸು ಸಾವಿತ್ರಿ, ಹೊಟ್ಟೆ ನೋಯ್ತೈತೆ, ಹೊಟ್ಟೆ ನೋವು, ಹೊಟ್ಟೆ ನೋವು ಜಾಸ್ತಿ ನೋಯ್ತೈತಕ್ಕ. ಏ ನೀನು ಹೋಗೆ, ನಿಂಗೇನು ಗೊತ್ತಾದೈತೇನೆ? ಅತ್ತೆ ಕೇಳೋಗೆ, ಇವಳು ತಲೆ ಎಲ್ಲ ಮಾತಾಡ್ತಾಳೆ, ಹೋಗೆ ಹೇಳೋಗೆ. ಹಂಗಲ್ಲಕ್ಕ, ಬಿಸಿನೀರೆಲ್ಲ ನಿಕ್ಕೊಡೋಣ ಅಂತ. ಎಂಥದ್ದು ಬೇಡ, ನೀನು ಹೋಗಿ ಅತ್ತೆನೇ ಬಿಡ್ಸೋಗೆ. ಅತ್ತೆ ಅತ್ತೆ ಅತ್ತೆ. ಯಾಕಮ್ಮ ಸಾವಿತ್ರಿ, ಯಾಕೆ? ಸರೋಜಕ್ ಯಾಕೋ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವಳೆ. ಅಮ್ಮ ಹೊಟ್ಟೆ ನೋವು ಅತ್ತೆ ಅತ್ತೆ ಅತ್ತೆ. ಅದೇನಂತೆ ಇವಾಗ ಹೊಟ್ಟೆ ನೋವು? ಇನ್ನು ಟೈಮ್ ಅದಲ್ಲ. ಅದೇನೋ ನಂಗೆ ತಿಳಿದತ್ತೆ. ಅಕ್ಕ ಕೌ ಅಕ್ಕ ಅಕ್ಕ. ಯಾಕೆ ಅಂಬುಜೆ? ಅಯ್ಯ ಅಕ್ಕ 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 ಅಂತ ಇರ್ತಾಳೆ ಯಾವಾಗ್ಲೂ. ಏನೇ ಮಲ್ಕಳೆ ಅಕ್ಕ? ಅಕ್ಕೋ ಸರೋಜೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತವಳಂತೆ, ಅದೇನೋ ಹಂಗೆ ನೋಡ್ಬಾಕ. ಇಲ್ಲ ಹೋಗಿ ರೇಣುಕಮ್ಮನ ಕರ್ಕೊಂಬರ್ಲಾ? ಅದೇನು ಇನ್ನ ಟೈಮ್ ಅದಲ್ಲ, ಅದೇನು ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಇರೋದ? ಅದೇನೋ ನೋಡ್ಬಾಕ. ಅತ್ತೆ ಅತ್ತೆ ಇರೇ ಇರು ಬನ್ನಿ. ಯಾಕೆ ಸರೋಜೆ? ಅತ್ತೆ ಹೊಟ್ಟೆ ಜಾಸ್ತಿ ನೋಯ್ತೈತತ್ತೆ. ಇಲ್ಲ ಈ ಪಕ್ಕಂಗ್ ತಿರ್ಕ ಆಗಲ್ಲತ್ತೆ, ಹೊಟ್ಟೆ ನೋಯ್ತೈತತ್ತೆ. ಏನೂ ಆಗಲ್ಲ ಇರೇ. ಲೇ ಅಂಬುಜೆ, ರಷ್ಟು ಜೀರಿಗೆ ಕಷಾಯ ಇಕ್ ಬಾ. ಅಂಬುಜೆ, ಒಂದ್ ಒಲೆ ಮೇಲೆ ಬಿಸಿನೀರನ್ನ ಇನ್ನೊಂದ್ ಒಲೆ ಮೇಲೆ ಜೀರಿಗೆ ಕಷಾಯ ಇಕ್ಬಿಡು ಹೋಗು. ಅಕ್ಕ ರೇಣುಕಮ್ಮನ ಕರ್ಕೊಂಬರ್ಲಾ? ಏನ್ ಬೇಡ ಹೋಗಿ, ಎಷ್ಟು ಜನಕ್ಕೆ ಹೆರಿಗೆ ಮಾಡ್ತೀರ ಈ ಕೈ ಇದು, ಹೋಗು. ಅಕ್ಕ ಹೆರಿಗೆ ನೋವೇನಕ್ಕ? ಹ್ಞೂ ಹೋಗು, ಬಿಸಿನೀರ್ಗೆ ಹೋಗು. ಸಾವಿತ್ರಿ ನೀನು ಹೋಗಂಗೆ ನೀರೊಳಕ್ಕೆ ಗುರಿಯಾಕ ಹೋಗಮ್ಮ, ಬಿಸಿ ಬಿಸಿ ನೀರು ನಡು ಮೇಲೆ ಹಾಕಣ. ಹ್ಞೂ ಸರಿ ಆಯ್ತು, ನೀನು ಹೋಗಿ ಹೋಗು. ಅತ್ತೆ ನಮ್ಮ ಅಮ್ಮನ್ ಬರ್ಬೇಕತ್ತೆ. ಆ ಈ ಅರ್ಧ ರಾತ್ರಿ ನಿಮ್ಮ ಅಮ್ಮನ ಯಾರು ಕರ್ಕೊಂಬರೋರು? ಹೋಗಿ ಬೆಳಗ್ಗೆ ಬರ್ತಾಳೆ, ಸುಮ್ಮನೆ ಹೋಗಿ. ದೊಡ್ಡವನ್ ಹೇಳ್ಬಿಟ್ಟು ಬರ್ತಾನೆ, ಬೆಳಗ್ಗೆ ಬರ್ತಾಳೆ. ಅತ್ತೆ ನಮ್ಮ ಅಮ್ಮನ್ ಬರೋರ್ಗು ಹೆರಿಗೆ ಆಗೋದು ಬೇಡ, ನಾನು ಮೊದಲೇ ಮಗುವಲ್ಲ, ನಮ್ಮೂರಾಗೆ ಹೆರಿಗೆ ಮಾಡಿಸ್ಕೊಂತೀನಿ. ನಂಗೆ ಶ್ರೀಮಂತ ಮಾಡಿ ಕಳ್ಸ್ಬಿಟ್ಟೆ. ಅಯ್ಯ ನೀನು ಅಟ್ಟುದ್ವಾಗ ಹೆರಿಗೆ ಆಗೋ ಟೈಮ್ ಬಂತೆ, ಬಂತು ಹೆರಿಗೆ ಆಗೋ ಟೈಮು. ನಿಂಗೆ ಹೇಳಕ್ಕಾಗಲ್ಲ, ನೀವು ಬಾಯಿ ಮುಚ್ಕೊಂಡಿರತ್ತ. ಮುಂದುವರಿಯುವುದು.